ಓಂ ಶ್ರೀ ಗಣೇಶ ಶಾರದಾ ಗುರುಭ್ಯೋ ನಮಃ. ಹರಿ ಓಂ ನಮಃ ಶಿವಾಯ. ನಮಸ್ಕಾರ, ನಾನು ಶ್ರೀಮತಿ ಸುಗುಣ, ಜ್ಯೋತಿಷ್ಯ ವಿದ್ವಾನ್ ಆಚಾರ್ಯ. ನವೆಂಬರ್ ಮಾಸದಲ್ಲಿ 12 ರಾಶಿಗಳಿಗೆ ಗ್ರಹಗಳ ಗೋಚಾರ ಪ್ರಭಾವ ಯಾವ ರೀತಿ ಫಲಗಳು ಸಿಗಲಿವೆ ಅನ್ನುವುದರ ಬಗ್ಗೆ ತಿಳಿಸ್ತಾ ಇದ್ದೇನೆ. ಮೀನರಾಶಿಯವರಿಗೆ ನವೆಂಬರ್ ಮಾಸದಲ್ಲಿ ರಾಶ್ಯಾಧಿಪತಿ ಗುರುಗ್ರಹ ಪಂಚಮ ಸ್ಥಾನದಲ್ಲಿ ಕಟಕ ರಾಶಿಯಲ್ಲಿ ಉಚ್ಚ ಸ್ಥಾನದಲ್ಲಿ ಸಂಚಾರ ಮಾಡಲಿದ್ದು, ಗುರುವಿನ ದೃಷ್ಟಿ ನಿಮ್ಮ ಜನ್ಮರಾಶಿಗೆ ಶನಿಯ ಮೇಲೆ ಗುರುದೃಷ್ಟಿ ಇರೋದ್ರಿಂದ ಮತ್ತು ಗುರುಗ್ರಹ ನಿಮ್ಮ ನವಮ ಸ್ಥಾನವನ್ನು ವೀಕ್ಷಣೆ ಮಾಡೋದ್ರಿಂದ ನಿಮ್ಮ ಮೈಂಡ್ಸೆಟ್ ಯಾವ ರೀತಿ ಇರಲಿದೆ. ನವಮ ಸ್ಥಾನದಲ್ಲಿ ಕುಜಗ್ರಹದೊಂದಿಗೆ ಬುಧಗ್ರಹದ ಸಂಚಾರವು ಗುರುವಿನ ದೃಷ್ಟಿಯು ಬೀಳೋದ್ರಿಂದ ನಿಮ್ಮ ಜನ್ಮರಾಶಿಯಲ್ಲಿ ಶನಿ ಸಂಚಾರ ಗುರು ದೃಷ್ಟಿ ಬೀಳೋದ್ರಿಂದ ಮೈಂಡ್ಸೆಟ್ ಜ್ಞಾನದ ಕಡೆಗೆ ಇರಲಿದೆ. ಜ್ಞಾನದ ಅನ್ವೇಷಣೆಯನ್ನು ಮಾಡುವಂತೆ ಈ ಗ್ರಹದ ಪ್ರಭಾವ ನಿಮ್ಮ ಹೈಯರ್ ಜ್ಞಾನದ ಸ್ಥಾನವನ್ನು ನಿಮ್ಮ ಜನ್ಮ ರಾಶಿಯನ್ನು ವೀಕ್ಷಿಸೋದ್ರಿಂದ ಪಂಚಮ ಸ್ಥಾನ ವಿದ್ಯಾಸ್ಥಾನವೂ ಆಗಿರೋದ್ರಿಂದ ಈ ರೀತಿ ನಿಮ್ಮ ಮೈಂಡ್ ಸೆಟ್ ಇರಲಿದೆ. ಪಂಚಮ ಸ್ಥಾನ ಅಂದರೆ ವಿದ್ಯಾಸ್ಥಾನ. ವಿದ್ಯಾಸ್ಥಾನದಲ್ಲಿ ಗುರುಪ್ರವೇಶ ಆಗಿರೋದ್ರಿಂದ ನಿಮ್ಮ ವಿದ್ಯಾಶಕ್ತಿ ನಿಮ್ಮ ಸಕ್ಸಸ್ಗೆ ಕಾರಣ ಆಗುತ್ತೆ. ಅದರಿಂದಲೇ ಜಯವನ್ನು ಪಡೆದುಕೊಳ್ಳುವಂತೆ ಮತ್ತು ನಿಮ್ಮ ವಿದ್ಯೆ ಕಲಿಕೆಯನ್ನು ಈ ಗ್ರಹ ಪೋಷಣೆ ಮಾಡುವಂತೆ ಚತುರ್ಥ ಸ್ಥಾನದಲ್ಲಿ ಸಂಚರಿಸಿದರೂ ವಿದ್ಯಾರ್ಥಿಗಳಿಗೆ ನಿಮ್ಮ ಕಲಿಕೆಗೆ ಈ ಗ್ರಹದ ಒಂದು ಅನುಗ್ರಹ ಮತ್ತು ಪಂಚಮದಲ್ಲಿ ಸಂಚರಿಸುವಾಗಲೂ ಈ ಗ್ರಹದ ಅನುಗ್ರಹ ಅಂದರೆ ಇದೆಲ್ಲವೂ ಪಾಸಿಟಿವ್ ಆಗಿ ವರ್ಕ್ ಮಾಡ್ತಾ ಇರುತ್ತೆ. ಚತುರ್ಥದಲ್ಲಿಯೂ ಗುರು ಒಳ್ಳೆ ಫಲವನ್ನೇ ನೀಡ್ತಾರೆ, ಪಂಚಮದಲ್ಲಿಯೂ ಗುರುಗ್ರಹ ಆ ಸ್ಥಾನಕ್ಕೆ ಸಂಬಂಧಪಟ್ಟಂತಹ ಒಳ್ಳೆ ಫಲವನ್ನು ನೀಡ್ತಾರೆ. ಪಂಚಮ ಅಂದರೆ ವಿದ್ಯಾಸ್ಥಾನದೊಂದಿಗೆ ಮಕ್ಕಳನ್ನು ಸೂಚಿಸುವ ಸ್ಥಾನ. ಅಂದರೆ ಮಕ್ಕಳಿಂದ ಸಂತೋಷ, ಮಕ್ಕಳಿಂದ ಅವರ ಕಲಿಕೆಯಲ್ಲಾದರೂ ಸಂತೋಷ ಸಿಗ್ಬೋದು ಅಥವಾ ಅವರ ವಿಷಯಗಳಲ್ಲಾದರೂ ನಿಮಗೆ ಸಂತೋಷ ಸಿಗಬಹುದು. ಇನ್ನು ಬಲವಾಗಿ ನಿಮ್ಮ ವ್ಯಕ್ತಿತ್ವದಲ್ಲಿ ಅಂದರೆ ನಂಬಿಕೆಯ ಮೇಲೆ ನಿಮಗೆ ಆಚಾರ ವಿಚಾರ ಧರ್ಮ ಈ ವಿಷಯಗಳ ಮೇಲೆ ನಂಬಿಕೆ ಆರಂಭ ಆಗುತ್ತೆ. ಅದನ್ನು ಸರಿಯಾಗಿ ತಿಳಿದುಕೊಳ್ಳುವಂತೆ ಎಷ್ಟು ವಿಷಯಗಳನ್ನು ತಿಳಿದುಕೊಂಡರೂ ಅದು ಕಡಿಮೆಯೇ ಆಗಿರುತ್ತೆ. ಆದರೆ ಅವುಗಳ ಕ್ಲಾರಿಟಿಯನ್ನು ಜೀವನದಲ್ಲಿ ಅನುಭವ ಆಗ್ತಾ ಆಗ್ತಾ ಹೋದಾಗ ಏನಾಗುತ್ತೆ, ಅದರ ಕ್ಲಾರಿಟಿ ಸಿಗುತ್ತೆ. ಯಾವುದೇ ಒಂದು ಆಚಾರ ಆಗ್ಬೋದು, ಸಂಸ್ಕಾರ ಆಗ್ಬೋದು, ಅದರೊಳಗಿರುವಂತಹ ವಿಷಯವನ್ನು ಸರಿಯಾಗಿ ತಿಳಿದುಕೊಳ್ಳುವುದು. ಏಕೆಂದರೆ ಈ ಗ್ರಹ ನವಮ ಸ್ಥಾನ ಹೈಯರ್ ಎಜುಕೇಷನ್ ಸ್ಥಾನ ವೀಕ್ಷಣೆ ಮಾಡ್ತಾರೆ ಮತ್ತು ನಿಮ್ಮ ರಾಶಿಯನ್ನು ವೀಕ್ಷಿಸ್ತಾರೆ. ಇಲ್ಲಿ ಶನಿಗ್ರಹ ನಿಮ್ಮ ರಾಶಿಯಲ್ಲಿ ಸಂಚರಿಸುವುದರಿಂದ ತತ್ವಗಳ ಆಧಾರಿತವಾಗಿ ಕೆಲವರಿಗೆ ಕೆಲವು ವಿಷಯ ಗೊತ್ತಿರುತ್ತೆ, ಆದರೆ ಅವುಗಳ ತತ್ವ ಆಧಾರ ಇವೆಲ್ಲ ತಿಳಿದಿರೋದಿಲ್ಲ. ಸುಮ್ಮನೆ ಏನಂದರೆ ಹೊರನೋಟಕ್ಕೆ ಮಾತಾಡುವವರು ಒಂದಿಷ್ಟು ವಿಷಯಗಳನ್ನು ತಿಳಿದುಕೊಂಡಿರ್ತಾರೆ. ಆದರೆ ಮೀನರಾಶಿಯವರಿಗೆ ಈ ಗ್ರಹಗಳ ಒಂದು ಪ್ರಭಾವದಿಂದ ತತ್ವಗಳ ಆಧಾರಿತವಾಗಿ ತಿಳಿದುಕೊಳ್ಳುವಂತೆ ಈ ಗ್ರಹಗಳ ಪ್ರಭಾವ ಇರುತ್ತೆ. ಮತ್ತು ನೀವು ಹೈಯರ್ ಎಜುಕೇಷನ್ ಸಂಬಂಧಪಟ್ಟಂತೆ ಶೀಘ್ರ ನಿರ್ಧಾರಗಳನ್ನು ತೆಗೆದುಕೊಳ್ಳುವಂತೆ ಕುಜಗ್ರಹ ಶೀಘ್ರ ನಿರ್ಧಾರಗಳನ್ನು ತೆಗೆದುಕೊಳ್ಳುವಂತೆ ಈ ಪ್ರಭಾವ ಇರುತ್ತೆ. ಯಾವುದೇ ಒಂದು ವಿಷಯ ಆಗ್ಬೋದು, ಈ ಸಬ್ಜೆಕ್ಟ್ ಆಯ್ಕೆ ಮಾಡಿಕೊಳ್ಬೇಕು ಅಥವಾ ಈ ವಿಷಯ ತಿಳ್ಕೊಳ್ಬೇಕು, ಇದರ ಬಗ್ಗೆ ನೀವು ಶೀಘ್ರವಾಗಿ ನಿರ್ಧಾರಗಳನ್ನು ತೆಗೆದುಕೊಳ್ತೀರಾ. ಇನ್ನು ದಶಮ ಸ್ಥಾನಕ್ಕೆ ಸಂಬಂಧಪಟ್ಟಂತೆ ಅಂದರೆ ಉದ್ಯೋಗ ಕರ್ಮಸ್ಥಾನಾಧಿಪತಿಯು ಗುರುಗ್ರಹ ಆಗಿರೋದ್ರಿಂದ ಪಂಚಮದಲ್ಲಿ ಉಚ್ಚಾಗಿ ಸಂಚರಿಸುವಾಗ ಒಳ್ಳೆ ಫಲವನ್ನೇ ನೀಡುತ್ತಾರೆ. ವಕ್ರ ಆದರೂ ರಾಶಿ ಸಂಧಿಯಲ್ಲಿ ಸಂಚರಿಸುವಾಗ ಒಳ್ಳೆ ಫಲವನ್ನೇ ನೀಡುತ್ತಾರೆ. ಅಂದರೆ ನಿಮ್ಮ ಉದ್ಯೋಗಕ್ಕೆ ಹೆಚ್ಚು ಪ್ರಯತ್ನ ಪಡುವಂತೆ, ಪ್ರಯತ್ನದಲ್ಲಿ ಗೌರವವನ್ನು ಪಡೆದುಕೊಳ್ಳುವಂತೆ. ಇಲ್ಲಿ ಗುರುವಿನ ಪ್ರಭಾವ ಉಚ್ಚ ಆಗಿರೋದ್ರಿಂದ ನವೆಂಬರ್ ಮಾಸದಲ್ಲಿ ಈ ರೀತಿ ಫಲ ಸಿಗುತ್ತೆ. ರಾಜಕೀಯ ವ್ಯಕ್ತಿಗಳಿಗೆ ಮತ್ತು ಮುಖ್ಯ ಸ್ಥಾನಗಳಲ್ಲಿ ಇರುವಂತಹ ಮ್ಯಾನೇಜರ್ ಅಥವಾ ಬಾಸ್ ಈ ಲೆವೆಲಲ್ಲಿ ಇರುವಂತಹ ವ್ಯಕ್ತಿಗಳಿಗೆ ಪ್ರಾರಂಭದ 15-16 ದಿನಗಳ ಕಾಲ ನಿಮಗೆ ಅಡೆತಡೆಗಳ ಆಗ್ತಾ ಇರುತ್ತೆ. ಮುಖ್ಯ ನಿರ್ಧಾರಗಳಲ್ಲಿ ಏನಾದರೂ ಇಲ್ಲಿ ನಿಮಗೆ ಅಡೆತಡೆಗಳಾಗ್ಬೋದು. ಆ ಕೆಲಸ ಕಾರ್ಯಗಳನ್ನು ಕಾರ್ಯರೂಪಕ್ಕೆ ತರುವುದಕ್ಕೆ ಅಡೆತಡೆಗಳಾಗ್ಬೋದು. ನಿಮ್ಮ ಮನಸ್ಸು ಸರಿ ಇರೋದಿಲ್ಲ, ಅಶಾಂತಿಯಿಂದ ಇರುತ್ತೆ. ಕೆಲಸ ಕಾರ್ಯಗಳನ್ನು ಮಾಡಲಿಕ್ಕೆ ಸಾಧ್ಯ ಆಗ್ತಾ ಇರೋದಿಲ್ಲ. ಕೊಟ್ಟಂತಹ ಜವಾಬ್ದಾರಿಯನ್ನು ನಿಭಾಯಿಸುವುದು ಕಷ್ಟವಾಗುತ್ತೆ. ಒಳ್ಳೆಯ ಒಂದು ಸ್ಥಾನದಲ್ಲಿ ಇದ್ದರೆ, ಅಧಿಕಾರ ಯೋಗದಲ್ಲಿದ್ದರೆ ನಿಮಗೆ ಇತರರೊಂದಿಗೆ ನಡೆದುಕೊಳ್ಳುವುದಕ್ಕೆ, ಯಾವುದೇ ಒಂದು ಅಥಾರಿಟಿಯನ್ನು, ನಿರ್ಧಾರಗಳನ್ನು ನೀಡುವುದಕ್ಕೆ ನಿಮಗೆ ಬಹಳ ಕಷ್ಟ ಆಗ್ತಾ ಇರುತ್ತೆ. ಏನಾದರೂ ಅದರಲ್ಲಿ ನಿಮ್ಮ ಬುದ್ಧಿ ಸರಿಯಾಗಿ ಅಂದರೆ ಆಲೋಚನೆಗಳು ಸರಿ ಆಗದೆ ಏನಾದರೂ ಸಮಸ್ಯೆಗಳು ಅಲ್ಲಿ ಕ್ರಿಯೇಟ್ ಆಗ್ತಾ ಇರುತ್ತೆ. ಅಕ್ಟೋಬರ್ ಮಧ್ಯಭಾಗದಿಂದಲೂ ಸೂರ್ಯ ನೀಚ ಆಗಿ ಸಂಚಾರ ಮಾಡೋದ್ರಿಂದ ಈ ರೀತಿ ನಿಮಗೆ ಹೆಚ್ಚು ಆಗ್ತಾ ಇರುತ್ತೆ. ನೀಚ ಆಗಿ ಸೂರ್ಯ ಈಗ ಪ್ರಾರಂಭದಲ್ಲಿ ಸಂಚಾರ ಮಾಡ್ತಾ ಇರೋದ್ರಿಂದ ನೀವು ಸೂರ್ಯನಿಗೆ ಸಂಬಂಧಪಟ್ಟಂತಹ ಪರಿಹಾರಗಳನ್ನು ಮಾಡುವುದು, ಬೆಳಗಿನ ಸಂದರ್ಭದಲ್ಲಿ ಸೂರ್ಯ ನಮಸ್ಕಾರ ಪ್ರಾರ್ಥನೆಯನ್ನು ಮಾಡುವುದು, ಏನೇ ಸಂಬಂಧಗಳಲ್ಲಿ ಬೇಸರ ಆದರೂ, ಪರಿಸ್ಥಿತಿಯಲ್ಲಿ ಏನೇ ಬೇಸರ ಆದರೂ ಅದನ್ನು ನಿಭಾಯಿಸುವಂತೆ, ಅದನ್ನು ದಾಟಿಕೊಂಡು ಮುಂದೆ ಹೋಗುವಂತಹ ಶಕ್ತಿ ಮತ್ತು ಮೈಂಡ್ಸೆಟ್ಟನ್ನು ಪ್ರಕೃತಿಯೇ ನಿಮಗೆ ನೀಡುತ್ತೆ. ಮತ್ತು ಭಾಗ್ಯಸ್ಥಾನದಲ್ಲಿ ಕುಜ ಮತ್ತು ಬುಧ ಗ್ರಹಗಳ ಸಂಯೋಗ ಇರೋದ್ರಿಂದ ನೀವು ವಿದ್ಯಾಭ್ಯಾಸದಲ್ಲಿ ಮಾತನಾಡುವ ವಿಷಯದಲ್ಲಿಯೂ ಬಹಳ ಬುದ್ಧಿವಂತಿಕೆಯಿಂದ ಮಾತಾಡುವಂತೆ ಮತ್ತು ಅದೃಷ್ಟದಿಂದ ನಿಮಗೆ ಅನುಕೂಲಗಳಾಗುವಂತೆ ಹೈಯರ್ ಎಜುಕೇಷನ್ಗೆ ನೀವೇನಾದರೂ ಪ್ರಯಾಣ ಮಾಡುವ ಸಂದರ್ಭ ಬಂದರೂ ಈ ಗ್ರಹಗಳು ಅನುಕೂಲವನ್ನು ಮಾಡಿಕೊಡ್ತಾರೆ. ತಾಯಿಯ ಸಹಕಾರ ಅಂದರೆ ಚತುರ್ಥ ಸ್ಥಾನಾಧಿಪತಿಯಾದಂತಹ ಬುಧಗ್ರಹ ನವಮದಲ್ಲಿರೋದ್ರಿಂದ ಈ ವಿಷಯಗಳಿಗೆ ತಾಯಿಯ ಸಹಕಾರ ಇರುತ್ತೆ. ಆದರೆ ಕುಜನೊಂದಿಗಿರೋದ್ರಿಂದ ಸ್ವಲ್ಪ ಮನಸ್ತಾಪ ಕಲಹಗಳು ಆಗಬಹುದು. ಸಪ್ತಮಾಧಿಪತಿಯು ಬುಧಗ್ರಹ ಆಗಿರೋದ್ರಿಂದ ಪತ್ನಿಯೊಂದಿಗೂ ಕಲಹಗಳು ಆಗುವ ಸಾಧ್ಯತೆ ಇರುತ್ತೆ. ಈ ಗ್ರಹ ಅಷ್ಟಮಕ್ಕೆ ರಿವರ್ಸ್ ಆಗಿ ಪ್ರವೇಶ ಆಗೋದ್ರಿಂದ ಸಪ್ತಮ ಅಂದರೆ ಪತಿ ಪತ್ನಿ ಪಾರ್ಟ್ನರ್ ಮತ್ತು ವ್ಯಾಪಾರ ವ್ಯವಹಾರ ಸ್ಥಾನಾಧಿಪತಿಯು ಆಗಿರೋದ್ರಿಂದ ವ್ಯಾಪಾರ ವ್ಯವಹಾರಸ್ಥರಿಗೆ ಕಷ್ಟ ಆಗುತ್ತೆ. ಆದರೆ ಉದ್ಯೋಗದಲ್ಲಿ ಇರುವಂತಹ ವ್ಯಕ್ತಿಗಳಿಗೆ ಗುರುಗ್ರಹದಿಂದ ಅನುಕೂಲ ಆಗುತ್ತೆ. ಇಲ್ಲಿ ವ್ಯಾಪಾರ ವ್ಯವಹಾರ ಅಂತ ಬಂದಾಗ ಸಪ್ತಮಾಧಿಪತಿಯನ್ನು ನೋಡಬೇಕಾಗತ್ತೆ. ಪಾಲುದಾರಿಕೆಯಲ್ಲಿ ಪಾರ್ಟ್ನರ್ ಅಂದರೆ ನಿಮ್ಮಿಂದ ತೆಗೆದುಕೊಳ್ಳುವುದು, ಎದುರಾಳಿಯನ್ನು ನೋಡಬೇಕಾಗತ್ತೆ. ಈ ಗ್ರಹ ಅಷ್ಟಮದಲ್ಲಿ ಸಂಚಾರ ಕೆಲವು ದಿನಗಳ ಕಾಲ ಮಾಡೋದ್ರಿಂದ ಈ ಮಾಸದಲ್ಲಿ ರಿವರ್ಸ್ ಆಗಿ ಹಾಗಾಗಿ ಕಷ್ಟ ಆಗಬಹುದು. ಲಾಭಾಧಿಪತಿ ನಿಮ್ಮ ಜನ್ಮರಾಶಿಯಲ್ಲಿ ಸಂಚಾರ ಮಾಡ್ತಾ ಇರೋದ್ರಿಂದ ಅಂದರೆ ಶನಿಗ್ರಹ ಲಾಭ ಮತ್ತು ವ್ಯಯ ಇಲ್ಲಿ ಸೇಮ್ ಆಗಿರುತ್ತೆ. ಏಕೆಂದರೆ ಶನಿಗ್ರಹವೇ ವ್ಯಯಸ್ಥಾನಾಧಿಪತಿಯು ಆಗಿರ್ತಾರೆ. ಕೆಲಸಗಳಾಗಲ್ಲ ಅಂತಿಲ್ಲ, ಆಗುತ್ತೆ, ಆದರೆ ಅಷ್ಟೇ ಖರ್ಚುಗಳು ಬರುತ್ತೆ. ಈ ಗ್ರಹಗಳ ಪ್ರಭಾವ ಇಂಡಿವಿಜುವಲ್ ಫೈಟರ್ ಅಂತೆ ನಿಮ್ಮ ಜೀವನದಲ್ಲಿ ಹೋರಾಟವನ್ನು ಮಾಡುವಂತಹ ಎನರ್ಜಿಯನ್ನು ನೀಡ್ತಾರೆ. ಆದರೆ ಶನಿಗ್ರಹ ಜನ್ಮರಾಶಿಯಲ್ಲಿ ಸಂಚಾರ ಆಗ್ತಾ ಇರೋದ್ರಿಂದ ಆರೋಗ್ಯದ ಸಮಸ್ಯೆಗಳು ಬರುವಂತಹ ಸಾಧ್ಯತೆ ಇರುತ್ತೆ. ಅಷ್ಟಮದಲ್ಲಿ ನೀಚ ಸೂರ್ಯನೊಂದಿಗೆ ಶುಕ್ರಗ್ರಹ ಸಂಚಾರ ಆಗ್ತಾ ಇರೋದ್ರಿಂದ ಆಯುಸ್ಥಾನವೂ ಅದು ಆಗಿರೋದ್ರಿಂದ ವ್ಯಾಧಿ ಸ್ಥಾನಾಧಿಪತಿಯಾದಂಥ ಸೂರ್ಯಗ್ರಹ ಶುಕ್ರಗ್ರಹದೊಂದಿಗೆ ಸಂಚಾರ ಆಗೋದ್ರಿಂದ ಹೊಟ್ಟೆಯ ಕೆಳಭಾಗದಲ್ಲಿ ಬರಬಹುದಾದಂತಹ ಸಮಸ್ಯೆಗಳು, ಮೂತ್ರ ವಿಕಾರ, ಜನನೇಂದ್ರಿಯದಲ್ಲಿ ಸಮಸ್ಯೆಗಳು, ಈ ರೀತಿ ಬರಬಹುದಾದಂತಹ ಏನಾದರೂ ಮೈನರ್ ಇಶ್ಯೂಸ್ ಆದರೂ ಬರುವ ಸಾಧ್ಯತೆ ಇರುತ್ತೆ. ಆದರೆ ಭಯಪಟ್ಟುಕೊಳ್ಳುವಂತಹ ಅಗತ್ಯ ಇಲ್ಲ. ಯಾರಿಗೆ ಈ ಗ್ರಹಗಳು ಇಲ್ಲಿ ಗೋಚಾರದಲ್ಲಿ ಅಲ್ಲದೆ ನಿಮ್ಮ ಜನ್ಮಜಾತಕದಲ್ಲಿ ದಶಾ ಭುಕ್ತಿ ಕಾಲವು ಕೆಟ್ಟಿರುತ್ತೆ, ಅಂಥವರಿಗೆ ಹೆಚ್ಚಿನ ಅನಾರೋಗ್ಯ ಬಾಧೆಗಳ ಉತ್ಪತ್ತಿ ಆಗುವುದು. ವ್ಯಾಧಿಗಳು ಬರುವುದಕ್ಕೂ ನಿಮ್ಮ ಜನ್ಮಜಾತಕವೇ ಮುಖ್ಯವಾಗಿ ಇಂಥದ್ದೇ ವ್ಯಾಧಿ ಬರುತ್ತೆ ಅನ್ನೋದನ್ನು ಸೂಚಿಸುತ್ತೆ. ಹಾಗಾಗಿ ಈ ಗೋಚಾರದಲ್ಲಿ ಅಷ್ಟಮ ಆಯುಸ್ಥಾನದಲ್ಲಿ ಗ್ರಹಗಳ ಸಂಚಾರ ಆದರೂ ಇಲ್ಲಿ ನೀವು ಹೆದರಿಕೊಳ್ಳುವಂತಹ ಅಗತ್ಯ ಇಲ್ಲ. ನಿಮಗೆ ನಿಮ್ಮ ಜನ್ಮಜಾತಕದಲ್ಲಿ ಶುಭ ಯೋಗಕಾರಕರ ದಶಾಭುಕ್ತಿಗಳು ನಡೀತಾ ಇದ್ದರೆ ಹೆಚ್ಚಿನ ಯಾವುದೇ ಸಮಸ್ಯೆಗಳು ಆಗೋದಿಲ್ಲ. ನಿಮ್ಮ ಜನ್ಮಜಾತಕವನ್ನು ಪರಿಶೀಲಿಸಿಕೊಳ್ಳಿ, ಅದರ ಪ್ರಕಾರವಾಗಿ ಪರಿಹಾರಗಳನ್ನು ಮಾಡಿಕೊಳ್ಳಿ. ಪರಿಹಾರವಾಗಿ ಈ ಮಾಸದಲ್ಲಿ ಶನಿಗೆ ಸಂಬಂಧಪಟ್ಟಂತೆ ನೀವು ಎಂದಿನಂತೆ ಯಾವಾಗಲೂ ಮುಂದುವರಿಸುವಂತಹ ಪರಿಹಾರಗಳನ್ನು ಮಾಡಿಕೊಳ್ಬೇಕು. ಇಲ್ಲವಾದಲ್ಲಿ ಶನಿಯ ಪ್ರಭಾವ ಅನಾರೋಗ್ಯವನ್ನು ಹೆಚ್ಚಿಸುತ್ತೆ. ಆದರೆ ಗುರುವಿನ ದೃಷ್ಟಿ ನಿಮ್ಮ ಜನ್ಮ ರಾಶಿಯ ಮೇಲೆ ಇರೋದ್ರಿಂದ ಈಗಾಗಲೇ ವ್ಯಾಧಿ ಇದ್ದರೂ ನಿಮಗೆ ಗುರುವಿನ ಅನುಗ್ರಹದಿಂದ ಅದರ ಪರಿಹಾರಕ್ಕೊಂದು ಮಾರ್ಗ ಸಿಗಬಹುದು. ಗುರುವಿನ ರಕ್ಷೆ ನಿಮಗಿರುತ್ತೆ. ಹಾಗಾಗಿ ವಿಶ್ವಶಕ್ತಿಯನ್ನು ಪ್ರಾರ್ಥನೆ ಮಾಡಿ, ಒಳ್ಳೆಯದೇ ಆಗುತ್ತೆ, ಒಳ್ಳೆಯದೇ ಆಗಲಿ. ನಿಮ್ಮ ಕುಟುಂಬದ ಕೀರ್ತಿ ಹೆಚ್ಚಾಗಲಿ, ನಿಮ್ಮ ವ್ಯಕ್ತಿತ್ವ, ನಿಮ್ಮ ಕೆಲಸ ಕಾರ್ಯಗಳಲ್ಲಿ ನಿಮ್ಮ ಹೆಸರು ಕೀರ್ತಿ ಹೆಚ್ಚಾಗಲಿ ಅನ್ನುವಂತಹ ಶುಭ ಹಾರೈಸ್ತಾ ಇದ್ದೇನೆ. ಶುಭವಾಗಲಿ. ಹರಿ ಓಂ ನಮಃ ಶಿವಾಯ.